ನಮಸ್ಕಾರ. ಪ್ರಥಮ ಪಿಯುಸಿ ಪದ್ಯವಾಚನ ದುರ್ಯೋಧನ ವಿಲಾಪ. ಬರೆದ ಕವಿ ರನ್ನ. ಉಡಿದಿರ್ದ ಕೈದು ನೆತ್ತರ ಕಡಲೊಳಗಡಿಗಡಿಗೆ ತಳಮನ್ ಅರ್ಚುತ್ತಿರೆ ಕಾಲಿಡಲೆಡೆವಡೆಯದೆ ಕುರುಪತಿ ದಡಿಗವೆಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದಂ. ಇಭಶೈಲಂಗಳನ್ ಏರಿ ಏರಿ ರುಧಿರ ಸ್ರೋತಂಗಳಂ ದಾಂಟಿ ದಾಂಟಿ ಇಭದೋರ್ ನೀಲ ಲತಾ ಪ್ರತಾನ ವಿಪಿನ ರಾತಂಗಳೊಳ್ ಸಿಲ್ಕಿ ಸಿಲ್ಕಿ ಭರಂಗೈದುರದೈದಿ ಸಂಜಯ ಶಿರಸ್ಕಂಧಾವಲಂಬಂ ಕುರುಪ್ರಭು ಕಂಡಂ ಶರಜಾಲ ಜರ್ಜರಿತ ಗಾತ್ರ ತ್ರಾಣನಂ ದ್ರೋಣನಂ. ವಚನ. ಅಂತು ನಿಸರ್ಗ ದುಷ್ಟ ಧೃಷ್ಟದ್ಯುಮ್ನ ಕಚ ನಿಗ್ರಹ ಕರವಿಲುಳಿತ ಮೌಳಿಯಾಗಿರ್ದ ಭಾರದ್ವಾಜ ನೀರವಂ ರಾಜರಾಜಂ ನೋಡಿ. ಅರಿಯಮೆ ಬಿಲ್ಲ ಬಿನ್ನನಕೆ ಗಾಂಡೀವಿಯಲ್ತು ಪಿನಾಕಪಾಣಿಯುಂ ನೆರೆಯನ್ ಇದಿರ್ಚಿ ನಿಮ್ಮೊಡನೆ ಕಾದಿ ಗೆಲಲ್ಕದು ನಿಮ್ ಉಪೇಕ್ಷೆ ಎಂದರಿಯೆನ್ ಇದೆನ್ನ ಕರ್ಮವಶಂ ಎಂದರಿಯೆಂ ನಿಮಗಿಂತು ಸಾವುಂ ಈ ತೆರದಿನ್ ಕಾರಣಂ ನೆರೆಯೇ ಸಂಭವಿಸಿರ್ದುದು ಕುಂಭಸಂಭವ. ವಚನ. ಎಂದು ದುಃಖಂಗೈದು ಕುಂಭಸಂಭವನಂ ತ್ರಿಪ್ರದಕ್ಷಿಣೆಂಗೈದು ಬರುತ್ತುಮಾ ದಿಶಾಭಾಗದೊಳ್. ಅರೆ ಮುಗಿದಿರ್ದ ಕಣ್ಮಲರ್ ಅರ್ಧ ಮೊಗಂ ಕಡಿವೋದ ಕೈಯುಂ ಆಸುರತರಮಾಗೆ ಕರ್ಚಿದ ಉಡುಂ ಬೆರಸನ್ಯ ಶರಪ್ರಹಾರ ಜರ್ಜರಿತ ಶರೀರನಾಗಿ ನವಲೋಹಿತ ವಾರ್ಧಿಯೊಳಳ್ದು ಬೀಳ್ದನಂ ಕುರುಪತಿ ನೋಡಿ ಕಂಡನ ಅಭಿಮನ್ಯುಕುಮಾರನ್ ನಾಜಿ ವೀರನಂ. ವಚನ. ಅಂತಾತನಹಿಕೇತನಂ ನೋಡಿ ಗುರುಪಣ್ಣಿದ ಚಕ್ರವ್ಯೂಹ ರಚನೆ ಪೆರರ್ಗೆ ಅರಿದು ಪುಗುಲದಂ ಪೊಕ್ಕು ರಣಾಜಿರದೊಳರಿ ನೃಪರನ್ ಇಕ್ಕಿದ ನರಸುತ ನಿನ್ನೊರೆಗೆ ದೊರೆಗೆ ಗಂಡರುಂ ಒಳರೆ. ಅಸಮಬಲ ಭವದ್ವಿಕ್ರಮಂ ಅಸಂಭವಂ ಪೆರರ್ಗೆ ನಿನ್ನನ್ ಆನಿನಿತಂ ಪ್ರಾರ್ಥಿಸುವೆನ್ ಅಭಿಮನ್ಯು ನಿಜ ಸಾಹಸ ಕೈದೇಶಾನುಮರಣಂ ಎಮಗಕ್ಕೆ ಗಡ. ವಚನ. ಎಂದಾತ್ಮಗತದೊಳೆ ಬಗೆದು ಅಂತಭಿಮನ್ಯುಗೆ ಕೈಗಳಂ ಮುಗಿದು ಬರುತ್ತಾಂ ತನ್ನ ಮಗನಪ್ಪ ಲಕ್ಷಣಕುಮಾರನಂ ನೆನೆದು ಮನೋದ್ಭುತ ಕಂಠನಾಗಿ ತದಾಸನ್ನ ಪ್ರದೇಶದೊಳ್ ತನ್ನ ಕುಮಾರನಂ ಕಂಡು ಪುತ್ರ ಸ್ನೇಹ ಕಾತರ ಹೃದಯನಾಗಿ ಗಾಂಧಾರಿ ನಂದನಂ ಭಾನುಮತಿ ನಂದನನ ವದನಾರವಿಂದಮಂ ನೋಡಿ ಜನಕಂಗೆ ಜಲಾಂಜಲಿಯಂ ತನೂಭವಂ ಕೊಡುವುದು ಉಚಿತುಂ ಅದುಗೆಟ್ಟೀಗಳ್ ನಿನಗಾಂ ಕೊಡುವಂತಾದುದೇ ತನೂಜ ನೀಂ ಕ್ರಮವಿಪರ್ಯಯಂ ಮಾಡುವುದೇ. ವಚನ. ಎಂದು ಪಶ್ಚಾತ್ತಾಪಂಗೆಯೇ ಸಂಜಯಂ ಸಂತೈಸಿ ಮುಂದೊಯ್ಯೆ ಭೀಮಸೇನನ ಗದಾ ಪರಿಘ ಪ್ರಹರಣದಿಂದ ರುಧಿರ ಪ್ರವಾಹವಶಗತನಾಗಿರ್ದ ಯುವರಾಜನಿರ್ದಡೆಯಂ ಕುರುರಾಜನ್ ಎಯ್ದೆ ಒಂದಾಗಳ್. ನಿನ್ನಂ ಕೊಂದಂ ಗಡಂ ಒಳಂ ಇನ್ನುಂ ಕೊಂದವನನ್ ಇಕ್ಕಿ ಕೊಲ್ಲದೆ ಮಾಡ್ದಾನ್ ಇನ್ನುಂ ಮೊಳೆಂ ಗಡಸಾಲದೆ ನಿನ್ನಯ ಕೂರ್ಮೆಗಂ ಅದೆನ್ನ ಸೌಧರ್ಮಿಕಗಂ.
ಜನನೀ ಸ್ತನ್ಯಮನ್ ಉಂಡೆಂ ಆಂ ಬಳಿಕೆ ನೀಂ ಸೋಮಾಮೃತಂ ದಿವ್ಯ ಭೋಜನಂ ಎಂಬಿಂತಿವನ್ ಉಂಡೆಂ ಆಂ ಬಳಿಕೆ ನೀಂ ಬಾಲತ್ವದಿಂದೆಲ್ಲಿಯುಂ ವಿನಯೋಲ್ಲಂಘನಂ ಆದುದಿಲ್ಲ ಮರಣಕ್ಕೆಂ ಇನ್ಹಿಂದೆ ನೀಂ ಮುಂಚಿದೈ ಮೊನೆಯೊಳ್ ಸೂಳ್ತಡಮಾಯ್ತಿದೊಂದೆಡೆಯೊಳ್ ಹಾ ವತ್ಸ ದುಶ್ಶಾಸನ. ವಚನ. ಎಂದು ವಿಪ್ರಲಾಪಂಗೈದು ತನ್ನ ತಮ್ಮನ ಕಳೇಬರಮಂ ನೋಡಲಾರದೆ ಅಲ್ಲಿಂ ತಳರ್ದು ದಿನಕರ ತನೂಜನಂ ರಾಜರಾಜಂ ನೋಡಿ ಬಾಷ್ಪವಾರಿಧಾರಾಪೂರಿತಲೋಚನನುಂ ಆಗಿ. ಆನುಂ ದುಶ್ಶಾಸನುಂ ನೀನುಂ ಮೂವರೆ ದಲಾತನುಂ ಕಳಿದ ಬಳಿಕಾನುಂ ನೀನೇಂದಳೀಗಳ್ ನೀನುಂ ಅಗಲ್ದೆ ಎತ್ತ ಓದೆಯೆ ಅಂಗಾಧಿಪತಿ? ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿಯದೆ ಅಪ್ಪಿಕೊಳ್ಳದೆ ಬೆಸನೇ ಎನ್ನದೆ ಜಿಯ್ಯಾ ಎನ್ನದೆ ದೇವಾ ಎನ್ನದೆ ಏಕೆ ಉಸಿರದಿರ್ಪೆಯೈ ಅಂಗಾಧಿಪತಿ? ಅನೃತಂ ಲೋಭಂ ಭಯಂ ಎಂಬಿನಿತುಂ ನೀನಿರ್ದ ನಾಡೊಳ್ ಇರ್ಕುಮೆ ರವಿನಂದನ ನನ್ನೀಚಾಗಂ ಅಣ್ಮು ಎಂಬಿನಿತರ್ಕಂ ನೀನೇ ಮೊತ್ತ ಮೊದಲಿಗನಾದೈ. ಆನರಿವೆಂ ಪೃಥೆಯರಿವಳ್ ದಾನವರಿಪು ಅರಿವನ್ ಅರ್ಕನ ಅರಿವಂ ದಿವ್ಯಜ್ಞಾನಿ ಸಹದೇವನರಿವಂ ನೀನಾರ್ಗೆ ಎಂದಾರುಂ ಅರಿಯರ್ ಅಂಗಾಧಿಪತಿ. ನೀನೊಳ್ಳುಡುಂಟುಂ ರಾಜ್ಯಂ ನೀನೊಳ್ಳುಡೆ ಪಟ್ಟಮುಂಟು ಬೆಳ್ಗಡೆಯುಂಟೈ ನೀನೊಳ್ಳುಡುಂಟುಂ ಪೀಳಿಗೆ ನೀನಿಲ್ಲದಿವೆಲ್ಲಂ ಒಳವೆ ಅಂಗಾಧಿಪತಿ. ಹರಿಬೇಡೆ ಕವಚಮಂ ನೀಂ ಅರಿದೆತ್ತೈ ಕೊಂತಿ ಬೇಡೆ ಬೆಗಡದೆ ಕೊಟ್ಟೈ ಪುರಿಗೆಣೆಯಂ ನಿನಗೆಣೆ ಕಸವರಗಲಿ ಮೈಗಲಿಯುಂ ಆವನ್ ಅಂಗಾಧಿಪತಿ. ವಚನ. ಎಂದು ಶೋಕಾಂಧಂ ಕರ್ಣವಿರಹಿತನಪ್ಪುದರಂ ಸಂಕ್ರಂದನನಂದನಂಗೆ ಮುಳಿದು ಶರಶಯನಗತನಾಗಿರ್ಪ ನದೀನಂದನನ ಚರಣಾರವಿಂದವಂದನಂಗೈಯಲೆಂದು ಗಾಂಧಾರಿನಂದನನ್ ಎಯ್ದೆ ವಂದಂ. ಇದಿಷ್ಟು ದುರ್ಯೋಧನ ವಿಲಾಪ ಪದ್ಯದ ಪದ್ಯವಾಚನ ಅಥವಾ ಮೌಖಿಕ ಓದು ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.